ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಲೋಹಿತ್ ವಿಲಕ್ಕೆ ಇವತ್ತು ಹೋಯ್ತಾ ಇರೋದು ನಾವು SRS ಬೆಟ್ಟಕ್ಕೆ. ನಾವು ಮೂರು ಜನ.
ಬಂಕ್ ಹಾಕ್ಬಿಟ್ಟು ಹೋಗ್ತಾ ಇದೀವಿ ಕಾಲೇಜ್ನ. ಬಂಕ್ ಬಂಕ್ ಹಾಕ್.
ಬಂಕಂತೂ ಹಾಕಿಲ್ಲ ಫ್ರೆಂಡ್, ಇವನ್ ಬಂಕ್ ಮಾಡ್ತಿರೋದು. ಆದ್ರೆ ನಾನು ಮನೇಲಿ ಕೇಳಕ್ ಹೋಯ್ತಾ ಇದೀನಿ ಫ್ರೆಂಡ್. ಇವನು ಬಿಡಿ, ಇವ್ನು ಕೆಲ್ಸಕ್ಕೆ ಹೋಯ್ತಾನೆ ಇವನು. ಹೌದು ಹೌದು, ಅಪ್ರೂಪದ ಮುಳ್ಳಂದಿ.
ಅಪರೂಪದ ಮುಳ್ಳಂದಿ.
SRS ಬೆಟ್ಟಕ್ಕೆ ಹೋಗಿ ಹೆಂಗೈತೆ ಏನು ಎತ್ತ ಅಂತ ತೋರಿಸ್ತೀನಿ ಫ್ರೆಂಡ್. ಇದೇ ತರ ಲೈಕು ಶೇರ್ ಮಾಡಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇನ್ನ ಮುಂದೆ ಇದೆ, ತೋರ್ಸ್ಕೊ ತೋರ್ಸ್ಕೊ ಹೋಯ್ತೀವಿ.
ಬಾಕಿ ಇನ್ನ ಮುಂದೆ ಇದೆ ವರ್ಮ.
ಇನ್ನ ಮುಂದೆ ಇದೆ.
ಇವರು ಮಚ್ಚಿ ಗೋಕುಲ ಹೊಡಿತಿರೋದು ಫಂಕ್ಷನ್ ಅಲ್ಲಿ.
ಎಲ್ಲಿ?
SRS phone ಮಾಡಿದೆ, ನಾವೇ ಇಲ್ಲೇ ಹೊಡಿತಿದ್ದೀವಿ ಕಣ್ರಿ.
ಅದು
ನಾನು ಅಂತಂತೂ ಹಾಕೋಕೆ ಹೋಗ್ಬೇಡ. SRS ಹೋಯ್ತಾ ಇರೋದು ನಮ್ಮ ಅಜ್ಜಿ. ಆಮೇಲೆ SRS ಬಂದವನೇ ಈ ಮನೆಗೆ ಬರ್ದೆ ಹೋಗೋನೆ ಅಂತದೆ. ಆಮೇಲೆ ಅಲ್ಲಿಗೆ ಹೋದ್ರೆ ನಮ್ಮ ಅಜ್ಜಿ ಬಿಡಲ್ಲ, ಐಸ್ ಕ್ರೀಮ್ ಹಾಕ್ತೀವಿ ಅಂತ ಲಾಕ್ ಮಾಡ್ಬಿಡ್ತಾರೆ. ರೋಡಲ್ಲಿ ಅವತ್ತಿದೆ ರೋಡಲ್ಲಿ ಹೋಗಿದ್ ನಾವು.
ಕೆಂಗಲ್ ಸೈಡ್ ಕಲ.
ಲೇ, ಹಿಂಗೆ ಕಂಡು ನಡಿಲ್ಲ ಹೈವೇನಲ್ಲಿ ಹೋಗುವ.
ನಡಿ ನಡಿ ಹೇಳ್ತೀನಿ, ನಡಿಲ್ಲ
ಕರ್ಕೊಂಡೋಯ್ತೀನಿ.
ಅಣ್ಣ. ಕೆಂಗಲ್ ರೂಟ್ ಎಲ್ಲಿ?
ಅವನೇ ಲೋ ಮಚ್ಚೆ, ಸ್ಟ್ರೈಟ್ ನಡಿಲ್ಲ ಅವ್ರು. ಅವನು ಬೈಪಾಸಲ್ಲಿ ಹೊಂಟೋಗ್ಬೋದು ಎಳ್ಕಂಡ್ ಕೆಂಗಲ್ಗೆ.
ಕೆಂಗಲ್ ಇದಕ್ಕೆಲ್ಲ
ಲೋ, ಬಳಸೈತದ ಅಲ್ಗ್ ಹೋದ್ರೆ.
ಯಾವ ಬೆಲ್ಪಾಸ್?
ಲೋ ಹಿಂಗ್
ನಾನ್ ಬಂದೆ ನಿಮ್ಗೆ.
ಹೆಂಗ ಆಯ್ತು ನಡಿಯಪ್ಪ.
ಇಲ್ಲ, ಕೆಂಗಲ್ಗೆ ಇಲ್ಲಿಂದನೂ ಹೋಗ್ಬೋದು, ಆ ಕಡೆಯಿಂದನೂ ಹೋಗ್ಬೋದು.
ಹೈವೇಲ್ ಹತ್ರ ತಾನೆ?
ಹೈವೇಲಿ ಡೈರೆಕ್ಟ್.
ಓದ್ಕೊಂತವ್ರೆ ಅದ ಒಂದ್ ನಾಷ್ಟೆ ಕೊಡ್ತಾರೆ, ನಮ್ಗೆ ಆಸ್ತಿನೇ ಕೊಡ್ತಾರಿಲ್ಲ.
ಹಾಲು ಹಾಲು.
ಲಾಸ್ಟ್ ಕೆಂಗಲ್ ಹತ್ರ ಬಂದು, ಕೆಂಗಲ್ ಕೆಂಗಲ್ ಹನುಮಂತಯ್ಯ.
ಬೆಟ್ಟ. ನಾವು ಅದೇ ಪಕ್ಕದೂರೇ ನಮ್ಮ ಅಜ್ಜಿ ಮನೆ ಊರು. ವರ್ಷ ವರ್ಷ ಜಾತ್ರೆಗೆ ಹೋಗ್ತೀನಿ ನಾನು, SRS ಜಾತ್ರೆಗೆ.
ಹಲೋ, ಏನಕ್ಕ ನಿಮ್ ಫ್ರೆಂಡ್ ಬರ್ತಾರಂತೆ?
ನಮ್ಮ ಫ್ರೆಂಡು.
ಅದೇ ಅಕ್ಕ ಬಂದಿರ ಊರಿಗೆ, ಊರಿಗೆ.
ಊರೇ ಪಾತ್ರಲ್ಲಿ.
ರೇಷ್ಮೆ ನಾಡು ರಾಮನಗರಕ್ಕೆ ಬಂದು.
ಚೆನ್ನಾಗಿಲ್ಲ ಅದು ಹೆಸರು ನನಗೆ.
ಪ್ರೀತು ಕನ್ನಡಿ.
ಅಣ್ಣ, 5,000 ರೂಪಾಯಿ ಹಾಕೋಣ.
ಎಷ್ಟು ಆಗ್ತೇ ನೋಡೋಣ ಫಸ್ಟು ಪೆಟ್ರೋಲ್.
ಏನೇ ಏನು ನಾಟಕಗಳು ಆಡಿಲ್ಲ ಅವು.
ಪೆಟ್ರೋಲ್ ಪೆಟ್ರೋಲ್.
35 ಇದಿಲ್ಲ ಮುಖ್ಯ.
ಹಾ, 35.
35 ನೋಡ್ರಿ, ನಾವಾಗ ನಾವೇ ಹಿಡ್ಕೊತಾ ಇದೀವಿ ನೋಡ್ರಿ.
ಬಾ ಮುಂದಕ್ಕೆ ಬಾ.
ನಮ್ಮ ಅಚ್ಚ ಹಿಡಿತಾನೆ ಎಲ್ಲತ್ರಲ್ಲೂ ಫೇಮಸ್ಸು ನೋಡ್ರಿ. ಏನಾರು ಬೇಕಂದ್ರೆ ಬರ್ತಾರೆ. ಎಲ್ಲಿ ಇದ್ರು ಫೋನ್ ಹಾಕಿ ನಂಗೆ, ನಾನು ಕಳ್ಸ್ಕೊಡ್ತೀನಿ ಎಲ್ಲಾರ್ನೂ. ನೋಡ್ರಿ, ಹಿಂಗೆ ಹಿಡಿದು.
ಆಯ್ತಾ?
ಏ, ಕರೆಕ್ಟಾಗಿ ಹಿಡೀರಿ.
ಹಾಂ, ಅಷ್ಟೇ.
ಹಾಕ್ಲಾ ಕ್ಯಾಪ್ ಹಾಕ್ಲಾ?
ಕ್ಯಾಪಿಲ್ಲ.
ಕ್ಯಾಪ್ ತಗೋ. ನೋಡ್ರಿ, ನಮ್ಮ ಮಚ್ಚನೇ ಹಿಡಿತಾನೆ ಎಲ್ಲ ಹತ್ರಲ್ಲೂ.
ಹಿಂದಕ್ಕೆ.
ಯಾ ಅದ್ರೊಳಗೆ ಇನ್ನೂ ಎಷ್ಟಿರ್ತದೋ.
ಅದು ತೆಗಿತದಲ್ಲ ಅದೆಲ್ಲ ಕರೆಕ್ಟಾಗಿ.
ಹಾಂ.
ಓಹೋ.
ಓ, ಹಂಗಂದ್ರೆ ಅದು ಎಷ್ಟು ಬೇಕೋ ಅಷ್ಟು ಎಳಕ.
ಸಿಗ್ಲಾ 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 ತೆಗಿಲ.
ಬಿಡು.
ಏನಿದೆ ನೋಡು.
ಬಾಯಿಗೆ ಬಂದಿತ್ತು ಗಲ್ಲ, ಗಲ್ಲ ಬಾಯಿಗೆ ಬಂದಿತ್ತು.
ಲೋ, ಅಕ್ಕಿ ರೀತಿ ಎಲ್ಲ ಟೈರ್ ಇದಾಗ್ಬಿಡ್ತಾರ ಅದಕ್ಕೆ ಏನ್ ಕೆಲ್ಸ.
ಗಲ್ಲ is bye. Okay friends, ಹಾಕಿಸ್ಕೊಂಡು ಹೊಲ್ಟು ಹಿಂಗೆ ಮುಂದೆ ಬಗ್ಗಿಸ್ಕೊ ಹೋಯ್ತಾ ಇದೀವಿ.
ಏ ಹೊಲ್ಟೋದೆಲ್ಲ ಬೊಗಿಸ್ಕೊ ಹೋಯ್ತಾ ಇದೀವೇನು?
ಇವ್ ದೇಶಿಗಂತೂ ಬಾಯಿಗೆ ಬಂದಿತ್ತು ಗಲ್ಲ,
ನಾನದೇನು ಬಸ್
ಲೋ, ನೀವೇನ
ಫುಲ್ಲು ಬಾಯಿಗೆ ಬಂದ್ಬಿಟ್ಟಿತ್ತಲ್ಲ ಮಚ್ಚಿ. ಏನಪ್ಪ ನಂಗೂ ತಲೆ ಕೆಟ್ಟೋಯ್ತು, ಏನ್ ಹಿಂಗ್ ಹೋಯ್ತಾ ಇದಲ್ಲ ಅಂತ ನಂಗೂ. ದಾರಿ ಮಾತ್ರ ಒಂದ್ ಸ್ವಲ್ಪ ಚೆನ್ನಾಗೈತೆ, ಬೇಗ ಹೋಗ್ಬೋದು. ಅಂದ್ರೆ ಮತ್ತೆ ಎರಡ್ ಮೂರ್ ಜಾಗ ತಗೊಂಡ್ರೆ ಜಾಗಗಳು ಚೆನ್ನಾಗಿದೆ ಅಂತ ಫ್ರೆಂಡ್ಸ್. ಎಲ್ಲ ತಗೊಂಡ್ ಚೆನ್ನಾಗೈತೆ ಜಾಗ ಹೋಗಿ ನೀವು ಆರಾಮ್ಸೆ ಹೋಗ್ಬೋದು. ಆದ್ರೆ ನಮ್ಮೂರಿಂದ 48 ಕಿಲೋಮೀಟರ್ ಐತೆ. ಆದ್ರೆ ಚನ್ನಪಟ್ಟಣದಿಂದ ಒಂದು 35 ಕಿಲೋಮೀಟರ್ ಅಲ್ಲೂ ಇರ್ಬೋದು. ಎಲ್ಲಿ ಈಸಿ ಐತದೆ ಆ ಕಡೆಯಿಂದ ಹೋಗ್ಬೋದು ನಿಮ್ಗೆ.
SRS hills ಹೋಗೋಣ ಅಂತ ಬಂದ ಗುರು ಚನ್ನಪಟ್ಟಣದಿಂದ ಕಾಲೇಜ್ ಮುಗಿಸ್ಕೊಂಡು ಇಲ್ಲಿ ನಿಂತಿದ್ದೀವಿ ಗುರು. ನಮ್ಮ ಹುಡುಗ ಬರ್ತೀನಿ ಅಂತ ಇನ್ನೂ ಬರ್ಲಿ.
ಅಂತೂ ಇಂತೂ ನಮ್ಮ ಹುಡುಗ ಕೊನೆಗೂ ಬಂದ್.
ಹೆಂಗೋ ಬಂದ, ಹೋಯ್ತಾ ಇದೀವಿ. ಇವಾಗ ಹೋಗೋದು ಒಂದೇ ಬಾಕಿ. ಅಲ್ಲಿ ಫುಲ್ ವಿಡಿಯೋ ಮಾಡ್ತೀನಿ, ತೋರಿಸ್ತೀನಿ ನಿಮ್ಗೆ.
ಅಲ್ಲಿಂದ ಬಂದ ಗಾಡಿ ಬಿಡಿ.
ಅಲ್ಲಡ ಹುಲ್ಲೋಡಿಕೆ ಕಾರ್ ಹೆಂಗದೆ?
ಹಾ ಫ್ರೆಂಡ್ಸ್, ಲಾಸ್ಟ್ ಬಂದೇ ಬಿಟ್ಟು SRS ಬೆಟ್ಟದ ಹತ್ರ ಇಲ್ಲೇ.
ಎಲ್ಲಿ?
ನೋಡ್ರಿ, ನೀವು ಎಲ್ಲೆಲ್ಲಿ ನೋಡ್ತಾ ಇದ್ದೀರಾ ಹಂಗೆ ಕಮೆಂಟ್ ಮಾಡ್ಬಿಡ್ರಿ.
ಇಲ್ಲ ಇಲ್ಲ ಇರ್ತಾರ ಹಾಕ ನಮ್ಮ ಮೈಸೂರು.
10 ರೂಪಾಯಿ. ಸುಮ್ಮನೆ ಇರ್ಲ. ಗಾಡಿ ಮ್ಯಾಕ್ ಹೋದತ್ ಕೇಳ ಫುಲ್ಲು.
ಹಾ, ಹೋಯ್ತದ, ಫುಲ್ ಹೋಯ್ತದ.
ಫೈನ್ ಹಾಕ್ತಾರೆ. ಹಾ
ಹಾ, ನಡಿಯ ನಡಿಯ.
ಹಿಡ್ಕೊಳ್ರಲ್ಲ.
ಯಾಕೆ ಹೋಗೋಕೆ ಟಿಕೆಟ್ ತಗೊಳ್ಳಿ, ಇಲ್ಲಾಂದ್ರೆ ಫೈನ್ ಹಾಕ್ತಾರೆ ಟಿಕೆಟ್ ಇಲ್ಲ ಅಂದ್ರೆ.
ಹಾ ನಡಿ, ಬಿಡಿ ಒಂದು ನಿಮಿಷ.
ಇದೆ ಆನ್ ಮಾಡ್ಕೊಳ್ಳ.
ಹಾ, ನಡಿ ನಡಿ, ನೀನ್ ನಡಿ.
ಮ್ಯಾಕ್ ಹೋಗ್ಬೇಕಂದ್ರೆ ಟಿಕೆಟ್ ತಗೋಬೇಕು, ಇಲ್ಲಾಂದ್ರೆ ಇಲ್ಲಿ 10 ರೂಪಾಯಿಗೋಸ್ಕರ ಅಲ್ಲಿ ಹೋಗ್ಬಿಟ್ಟು 100 ರೂಪಾಯಿ ಕೊಡ್ಬೇಕಾಯ್ತದೆ. ಇಲ್ಲೇ ಫಸ್ಟ್ ಟಿಕೆಟ್ ತಗೊಂಡೋಗಿ.
ಏನದೇ ಮಾತಾಡ್ಬೇಡ, ಸ್ವಿಚ್ ಹಾಕ್ಬಿಟ್ಟದ್ ಏನು.
ಪೆಟ್ರೋಲ್ ಏನಂತ ಕೊಡೋಕಲ್ಲ.
Go to SRS hill.
ಬರ್ತಾ ಇದೀವಿ ಆಲ್ರೆಡಿ, ಬಂದಿದ್ದೀವಿ ಆಲ್ರೆಡಿ.
ಅಲ್ಲಿ ಮುತ್ಲಮ್ಮ ಇರ್ಬೇಕಲ್ಲ.
ಹಾ, ದಸ್ವಾರದಲ್ಲಿ.
ಮುತ್ಲಮ್ಮ ಇರೋದು ಯಾವೂರಲ್ಲಿ? ಹಾಂ ಹಾಂ, ದಸವಾರದಲ್ಲಿ.
ಲಾಸ್ಟ್ಗೆ SRS ಬೆಟ್ಟ ಗಂಟೆ ಬಂದು ಈ ವ್ಯೂ ಮಾತ್ರ ಮಸ್ತಾಗೈತೆ ನೋಡ್ರಿ ಹೆಂಗೆ ವ್ಯೂ.
ಅಲ್ಲಿಗೆ ಹೋಗ್ಬೇಕ್ಲೆ.
ವ್ಯೂ ಮಾತ್ರ ಮಸ್ತಾಗೈತೆ. ನೀವು ಏನಾರ ಅನ್ಕೊಳ್ಳಿ, ಮಾತ್ರ ಬೆಳಗ್ಗೆ ಬಂದ್ರಂತೂ ಇನ್ನೂ ಚೆನ್ನಾಗಿರ್ತದೆ. ಆದರೆ ನಮ್ಗೆ ಬರೋಷ್ಟ್ರಲ್ಲಿ ಟೈಮ್ ಆಗ್ಬಿಟ್ಟದೆ. ಆದರೂ ವ್ಯೂ ಮಾತ್ರ ಮಸ್ತಾಗೈತೆ. ಬಾರ ಹೋಗು ಮಲ. ಇನ್ನ ಮ್ಯಾಲೆಲ್ಲ ಹೋಗೋದೈತೆ, ಬನ್ನಿ ತೋರಿಸ್ತೀನಿ. ಇವಾಗ ಹೋಯ್ತಾರದು ಎಂಟ್ರೆನ್ಸ್. ಜಿಂಗಲಕ ಅಲ್ಲ ಕಣಪ್ಪ, ಬಾ, ಇನ್ನ ಅದೇ ನಿಂದು ತೋರಿಸ್ತೀವಿ.
ಉಯ್. ಬಾ, ಬಿದ್ದದೆ ಕಣೋ, ಉರುಳ್ ಕುಡ್ತು ಕಾಲು.
<laughs> ನಿಧಾನಾಗ ಆಯ್ತು ಬಾ.
ಕಾಲು ಉರುಳ್ ಕುಡ್ತು. ಏಯ್, ದೇವ್ರ ಮೆಟ್ಲು ಕಣ ಇವೆಲ್ಲ ಲೇ ಕೆಂಚ.
ಆದ್ರೂ ಫ್ರೆಂಡ್ಸ್, ನೀವು ಏನಾರು ಒಂದು ಟ್ರೆಕ್ಕಿಂಗ್ ಜಾಗ ಹುಡುಕ್ತಾ ಇದೀನಿ ಅಂದ್ರೆ ಇದು ಒಳ್ಳೆ ಜಾಗ ಮಾತ್ರ, ಮಸ್ತು ಜಾಗ.
ಲೇ ಕೆಂಚ, ಎಲ್ಲ ದೇವ್ರ ಮೆಟ್ಲು.
ದೇವ್ರ ಮೆಟ್ಲ ಬೇರೆ ಹೇಳೋಣಪ್ಪ.
ಹಾ. ಬಾಳ ಕೊಡತ ಕಣ, ಬರ್ತೀನಿಲ್ಲ.
ಬಾ ಹೊಡಿಮ, ಇನ್ನ ಮ್ಯಾಲೆ ಐತೆ ಕಣ, ತಲೆ ಕೆಡ್ಸ್ಕೊಡ.
ಪ್ಯಾಂಟ್ ಬೇರೆ ಕಳ್ಕೊತದೆ.
ಅರು ಫ್ರೆಂಡ್ಸ್, ನೀವೆಲ್ಲಾರ ಜಾಗ ಹುಡುಕ್ತಾ ಇದೀನಿ ಅಂದ್ರೆ ಟ್ರೆಕ್ಕಿಂಗ್ ಜಾಗ ಇದು ಮಾತ್ರ ಮಸ್ತಾಗೈತೆ, ಬರ್ರಿ. ಇದು ಬಂದು ರಾಮನಗರದ ಹತ್ರ ಐತೆ, ಮಸ್ತು ಮಾತ್ರ.
ಸ್ನ್ಯಾಪ್ ಹಾಕಷ್ಟರಲ್ಲಿ ಕಾಲ ಕಳೆದೈತೆ.
ಒಂದೇನಿಲ್ಲ,
ಅಲ್ಲ, ದೀಕ್ಷಿ ಬಂದನು ಬರ್ದೇನೆ ಮ್ಯಾಕೆ.
ಅವನು ಬರೋಣ ಬಿಟ್ಟು ಅವ್ರು ಯಾರೋ ಫ್ರೆಂಡ್ಸ್ ಸಿಕ್ಕರು ಅಂದ್ಬಿಟ್ಟು ಅಲ್ಲೇ ಸಿಗಾಕಬಿಟ್ಟವನೆ. ಆದ್ರೆ ಇಲ್ಲಿ ಬರ್ತಾರೋ ನಾವಿಬ್ರೆ.
ಎಲ್ಲ ನಮ್ಮೂರವರೆಲ್ಲ ಮೇಲವರಲ್ಲ, ಅದು ದೇವ್ರ ಎತ್ಕೊರ್ಬೇಕು.
ಆದ್ರೂ ಮಾತ್ರ ಮಸ್ತಾಗೈತೆ ವ್ಯೂ.
ನಾ
ಆದ್ರೂ ಸೈಲೆಂಟ್ ಜಾಗ ಫ್ರೆಂಡ್ಸ್, ಆದ್ರೂ ಮಸ್ತಾಗೈತಿ ಟ್ರೆಕ್ಕಿಂಗ್ ಜಾಗ ಮಾತ್ರ. ಇಲ್ಲಿ ಅಕ್ಕಪಕ್ಕದಲ್ಲಿ ಇರೋರು ಯಾರು ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ.
ಏನ್ ಮಾಡ್ಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿದ್ರೆ
ಕಮೆಂಟ್ ಮಾಡ್ಬಿಡ್ರಿ, ಹಂಗೆ ಶೇರು ಮಾಡ್ಬಿಡ್ರಿ ನಿಮ್ಗೆ ಗೊತ್ತಿರೋರಿಗೆ.
ಅಲ್ಲ, ಫಾಲೋ ಮಾಡಕ್ ಹೇಳ್ರಿ, ಜಾಸ್ತಿ ಫಾಲೋನೇ ಮಾಡಲ್ಲ.
ಆಮೇಲೆ ಯೂಟ್ಯೂಬ್ ಚಾನಲ್ ಬೇರೆ ಐತೆ ನಮ್ಮದು, ಆ ಯೂಟ್ಯೂಬ್ ಚಾನಲ್ಗೆ ವೀಡಿಯೋ ಬಿಡ್ತೀನಿ ನಾನು ಇದನ್ನ, ಸರಿನಾ? ಹೋಗಿ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಏನ್ರಪ್ಪ ನೀವು?
ಮಾಡ್ತಾರಪ್ಪ, ಅವ್ರಿಗೂ ಟೈಮ್ ಬೇಡವಾ? ನೀನು ಇವಾಗ ಬೆಳೀತಾ ಇದ್ಯಾ?
ಆಯಿತು, ಟೈಮ್ ಬರ್ತದೆ, ಆ ಟೈಮು ಕರೆಕ್ಟಾಗಿ ನೀವು ಮಾಡ್ತೀರಿ ಅಂತ ನಂಗೆ ಗೊತ್ತು. ಕನ್ನಡಿಗರೆಲ್ಲ ಬೆಳೆಸ್ತೀರಪ್ಪ, ನಂಗೆ ಗೊತ್ತು. ನಮ್ಮ ಕನ್ನಡಿಗರೇ ಒಂಥರ ಒಗ್ಗಟ್ಟಿನಲ್ಲಿ ಬಲವಿದೆ, ಶೀಘ್ರದಲ್ಲೇ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ತೋರಿಸ್ತೀರಿ ನೀವು ನಮಗೆ.
ಶೀಘ್ರ ಒಂದ್ ಸ್ವಲ್ಪ ಇದ್ ಮಾಡು.
ಮ್ಯೂಟ್ ಮಾಡಿ.
ಆಮೇಲೆ ಇನ್ನೊಂದು ಏನಪ್ಪ ವಿಷಯ ಅಂದರೆ, ನಮ್ಮೂರಲ್ಲಿ ನಮ್ಮ ಜೊತೆನೆ ಇನ್ನೊಬ್ಬ ವ್ಲಾಗರ್ ಐತಾನೆ. ಅವ್ನು ಯಾರು ಅಂತ ಹೇಳ್ಬೇಕು ಅಂದರೆ 30ನೇ ತಾರೀಕು ಗೊತ್ತಾಯ್ತದೆ. 30ನೇ ತಾರೀಕಲ್ಲಿ ಅವನು ವೀಡಿಯೋ ಸ್ಟಾರ್ಟ್ ಮಾಡ್ತಾನೆ, ಅವ್ರಿಗೂ ಸಪೋರ್ಟ್ ಮಾಡಿ. ಅದು ಯಾರು ಅಲ್ಲ ಅಪ್ಪ, ಇಲ್ಲಿ ಬರ್ತಾವ್ರು ನೋಡಿ, ಅವರೇನೆ ಇವರು. 30ನೇ ತಾರೀಕಿಂದ ಇವರು ಮಿನಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೂ ಕೂಡ ಸಪೋರ್ಟ್ ಮಾಡಿರಿ, ಸರಿನಾ? ಒಳ್ಳೆ ವ್ಯೂ ತೋರಿಸ್ತೀನಿ ಬರ್ರಿ ಹಂಗೆ. ಮತ್ತೆ ಎಲ್ಲ ಚೆನ್ನಾಗೈತೆ.
ದೇವಸ್ಥಾನ ಅದಲ್ಲ ಇಲ್ಲೊಂದು.
ಮತ್ತೆ ಕೈ ಮುಕ್ಕಂದು ಗಣಪತಿಗೆ ಹೊರಡುಮ ಬರ್ರಿ.
ನಮ್ಮೂರ ಬರ್ತಾವ್ರೆ.
ಅದೇ ಸುಸ್ತಾಗೈತೆ ಫ್ರೆಂಡ್ಸ್.
ಅಪ್ಪ, ನನಗೆ ಆಯ್ತಲ್ಲೋ, ನಂಗೆ ಆಯ್ತಾ ಇಲ್ಲಪ್ಪ ಅಣ್ಣ, ಆಯ್ತಾ ಇಲ್ಲ ಅಣ್ಣ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಇಲ್ಲ, ಯಾರು ಕಾಪಾಡ್ರಿ, ಎಳ್ಕೊಂಡು ಹೋಗ್ ಬನ್ರಿ ಇದ್ರೆ.
ಏ, ನಾ ಫಾಲೋವರ್ಸ್ ಕಾಪಾಡ್ತಾರೆ ನಿನ್ನ.
ಕೈ ಕೊಡ್ರಿ ಹೆಂಗಿದ್ರೆ, ಕೈ ಕೊಡ್ರಿ.
ಫಾಲೋವರ್ಸ್ ಬೇಗ ಕೈ ಕೊಡ್ರಿ, ಅವನಿಗೆ ಬಿದ್ದೈತದನಂತೆ. ನೋಡ್ರಿ ಫ್ರೆಂಡ್ಸ್, ಆದರೂ ಒಳ್ಳೆ ವ್ಯೂ ಐತೆ. ನೀವು ಯಾವ್ದಾರು ಒಂದು ಟ್ರೆಕ್ಕಿಂಗ್ ಜಾಗ ಹುಡುಕ್ತಾ ಇದೀರಿ ಅಂದರೆ ಇದು.
SRS hills ಬರ್ರಿ, ಹೇಳ್ತೀನಿ. ಸುಸ್ತಾಗಿ ಹೋಯ್ತೀರ 10 ವರ್ಷ
ಆದ್ರೆ ಮಾತ್ರ
ನರ ನಾಡಿ ಇಲ್ಲ ಕಿತ್ಕೊಂಡ್ ಬರ್ತದೆ. ಅಪ್ಪ. ಅಯ್ಯೋ, ಪ್ಯಾಂಟ್.
ಕರ್ಕೊಬಿಡ್ತಾವನು. ಏ, ಹುಷಾರಾಗತ್ತಪ್ಪ, ಆಯ್ತು.
ಆಯ್ತಾ ಇಲ್ಲ, ಯಾರು ಇದ್ರೆ.
ಓ, ಏ, ನಿಧಾನ ಕಣೋ. ಬಂದ್ಬಿಟ್ಟು. ಅಯ್ಯೋ ದೇವರೇ,
ಮೊಸರು ಬರ್ತದೆ.
ನಗರ್ತಾವೆ.
ಆಯ್ತಾ ಇಲ್ಲಪ್ಪ ಹಾಗಾದ್ರೆ.
ಗಾಳಿ ಮಾತ್ರ ಮಸ್ತ್ ಆಗುತ್ತದೆ.
ಕಪಲ್ಸ್ ಬಂದ್ ಕುತ್ಕೊಳ್ಳೋದು ಚೆನ್ನಾಗಿರ್ತದೆ ಇಲ್ಲಿ.
ಇಲ್ಲಿ ನಾವೇ ಕಪಲ್ಸ್ಗಳು
ಕಪಲ್ಸ್ ಬರ್ ತಿಕ್ಕ ಮುಚ್ಕೊಂಡಿಲ್ಲ.
ಫ್ರೆಂಡ್ಸ್. ಅಲ್ಲೆಲ್ಲ ಹುಡುಗಿರ್ ಕರ್ಕೊ ಬಂದವ್ರೆ, ಅದ್ರಲ್ಲಿ ನಾನು ನನ್ನ ಮಚ್ಚ ಬಂದಿದ್ದೀವಿ. ಆದ್ರೂ ಲಾಸ್ಟ್ಗೂ ಬಂದ್ಬಿಟ್ಟು ಇವಾಗ ಏನೋ ಮಾತಾಡಕ್ಕಾಯ್ತಲ್ಲ.
ಬಂದ ಗುರು ಬಂದ.
ಓ, ಇಷ್ಟೊಂದು ರಶ್ ಐತಾ? ಹಲೋ,
ಹಿಂಗ್ ಹೋಗಿ ವಾಪಸ್ ಹಿಂಗೆ ಬರ್ಬೇಕು ಯಾಕಂತ.
ಹಿಂಗೋಗಿ ತಿರ್ಗಾ ವಾಪಸ್ ಬರ್ಬೇಕೇ? ಅದು ತಿಂದಿರೋದು, ಮಡಿಕೊಂಡಿರೋದು.
ಏನ್ ಗೊತ್ತಾಗಿರೋದು, ಚೆನ್ನಾಗಿಲ್ದಿರೋ ವೇಸ್ಟೇಜ್ ಐಟಮ್ಗಳೆಲ್ಲ ಅಲ್ಲಿ ಗುಡ್ಡೆ ಹಾಕಿ ದಪ್ಪ ಆಯ್ತದ, ಅದು ಕೊಳ್ದೋಯ್ತದ ಎಂತ ಕೈ ಮುಗ್ದು ಮುಗ್ದು.
ಹಾ, ಎಲ್ಲೋದ್ರು ಇಂಥವ್ರು ಸಿಗ್ಬೇಕಲ್ಲ ನಮ್ಗೆ. ಅಲ್ಲೂ ಹೋಗ್ಬಿಟ್ಟು ಹಾಲ್ ಚೆಕ್ ಮಾಡ್ತವ್ರೆ.
ಇದು ಬತ್ಕೊಳ್ಳೋದು.
ಏ ಬಿದ್ಗಿದೋದಿ. ಏಯ್, ಬಾ ಕಡೆ ಎಲ್ಲ ಹೋಗ್ಬಿಡಲೇ.
ಸಿಕ್ಕಾಪಟ್ಟೆ ಹಳೆ ಅದ.
ಓ ಬರಲೇ. ನೋಡಿ ಫ್ರೆಂಡ್ಸ್, ಅಲ್ಲಿ ನಮ್ಮ ಕಪಲ್ಸ್ಗಳವರು.
ಕಪಲ್ಸು ಅಕ್ಕ.
ಅಕ್ಕ.
ಇಲ್ಲೇ ಎತ್ಬಿಡ್ಬೇಕಿತ್ತು ನಾವು.
ನೋಡಿ ಬಾ, ಹಿಂಗೆ ಕಿತ್ಕೊಂಡು ಹೋಗೋಣ. ಲಾಸ್ಟ್ಗೂ ದರ್ಶನ ಕೃಷ್ಣ ಎಲ್ಲ ಮುಗೀತು, ಹೊಡ್ತಾ ಇದೀವಿ.
ನಮ್ಮ ಹುಡುಗ ಬರೀ ಕಪಲ್ಸ್ ನೋಡ್ತಾ ಇಲ್ಲಿ.
ಎಲ್ಲ ಇಲ್ಲೆಲ್ಲ ಬರ್ರಿ, ನೋಡ್ಕೊಂಡು ನೋಡ್ಕೊಂಡೆ ನಮ್ಮ ಕಣ್ಣೆಲ್ಲ ಹೊಂಟೋಗ್ಬಿಟ್ಟವೆ. ಓಕೆ ಫ್ರೆಂಡ್ಸ್, ಆದ್ರೂ ಮಸ್ತಾಗೈತೆ, ಬರ್ರಿ ಎಲ್ಲಾರು ಇಲ್ಲಿಗೆ.
ಗಂಟೆ ಹೊಡೆದಿಲ್ಲ, ಬರೀ ಗಂಟೆ ಹೊಡೆದ್ಬಿಡು ಅಲ್ಲಿ.
ಹೊಡಿಯಪ್ಪ.
ತಾನೆ ಗುರು, ಯಾವ ಹಾಡು ಅಂತ ಕೇಳಿಸ್ಕೊತೀರಾ ನೀವು? ಕೇಳಿಸ್ಕೊಳ್ಳಿ ಗುರು, ಯಾವ ಸಾಂಗ್ ಅಂತ. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಏ, ಅವನ್ ಮಕಕ್ಕೆ ತಂದ್ಬಿಡ್ತಾನೆ.
ಹೇಳ.
ಏನ್ ಹೇಳ ನಾನು?
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು ಅಂತ. ಆದ್ರೆ ಫ್ರೆಂಡ್ಸ್, ಮಸ್ತಾಗೈತೆ,
ನೇಚರ್ ಅಂದ್ರೆ ನೇಚರ್,
ಒಳ್ಳೆ ನೇಚರ್.
ಅರೆ ಸಿಂಗರ್ಸ್ ಅಂತೂ ಬರಕ್ಕೆ ಹೋಗ್ಬಿಡ್ರಿ, ಇಲ್ಲ ಅಂದ್ರೆ
ಏ ಇಲ್ಲ ಬ್ರೋ, ಬರ್ಬೋದು. ಅವ್ನು ಹೇಳೋದ್ ಮಾತು ಕೇಳಬೇಡ್ರಿ. ನೀವು ಯಾರು ಬಂದ್ರೆ ಮಾತ್ರ ವ್ಯೂ ಸಕ್ಕತ್ತಾಗದೆ. ಆದ್ರೆ ನೀವು ಜಾಲಿ ಜಾಲಿಯಾಗಿ ಬರ್ಬೇಕಷ್ಟೇ ನಮ್ಗೆ.
ಇಬ್ಬರು ನಬ್ರು ಹಂಗ್ ಬರಕ್ ಹೋದ್ರೆ ಏನಿರಲ್ಲ, ಸುಮ್ ಬಂದ್ ನೋಡ್ಕೊಂಡು ಹೋಗ್ಬೇಕು.
ನೋಡ್ಕೊಳ್ಬೇಕದಷ್ಟೇ.
ಗ್ರೂಪಲ್ಲಿ ಬನ್ನಿ, ಎಂಜಾಯ್ ಮಾಡಿ ಹೋಗಿ.
ಹಾ, ಅದಂತೂ ಪಕ್ಕ.
ಗ್ರೂಪಲ್ಲಿ ಬಂದ್ರೆ ಮೋಸ ಇಲ್ಲ.
ಮೋಸ ಇಲ್ಲ.
ಬಕ್ರೆ ಕಲ್ಗಳು ಹುಡುಕ್ಲಾ?
ಕಳ್ಗಳ.
ಕಡ್ತೀನಂದ್ರೆ
ಅದ್ ಮಳೆ ಬಂದಾಗೆಲ್ಲ ಒಂಟೆ ಹೋಗಿರ್ತದೆ ಅದು.
ಇಲ್ಲ, ಇರುತ್ತೆ. ನಡ್ಕ ಬಂದ್ ಮತ್ತೆ ಎಷ್ಟರ ಮುಳಿ ತಗ. ಅಯ್ಯೋ, ನಾನ್ ನಿನ್ ಫ್ರೆಂಡ್ ಗುರು, ಗೊತ್ತಿಲ್ಲ ಮಗು.
ಅವರಿಯು. ಓ, ಹುಡುಕಿ ಹುಡುಕಿ ನೀವು ಇನ್ನೇನು ಕೆಲಸ ನಿಮ್ಗೆ ಮಾಡಕ್ಕೆ ಕೆಮ್ಮಿ ಇಲ್ಲ, ಮಾಡ್ರಿ, ನಿಮ್ಗಿದೆ ಕೆಲಸ. ಬಾ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಧನ್ಯವಾದಗಳು.